ಎಲ್ಲರಿಗೂ ನಮಸ್ಕಾರ. ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಅನ್ನದ ಬೋಂಡ. ಅನ್ನದ ಬೋಂಡ ಮಾಡೋದು ಹೇಗೆ ನೋಡೋಣ ಬನ್ನಿ. ಅನ್ನದ ಬೋಂಡಕ್ಕೆ ಮಿಕ್ಕಿರೋ ಅನ್ನ ಇರುತ್ತಲ್ಲ, ಅದರಿಂದ ನಾವು ಅನ್ನದ ಬೋಂಡನ ಮಾಡ್ಕೋಬೋದು. ಆಮೇಲೆ ನಂತರ ಅದಕ್ಕೆ ಬೇಕಾಗುವ ಪದಾರ್ಥಗಳು: ಸ್ವಲ್ಪ ಕೊತ್ತಂಬರಿ, ಕೊತ್ತಂಬರಿಯನ್ನು ತೊಗೋಬೇಕು. ಒಂದು ಕ್ಯಾರೆಟು, ಈರುಳ್ಳಿ ಒಂದು ತೊಗೊಂಡಿದ್ದೀನಿ, ಒಂದು ದೊಡ್ಡ ಗಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ, ಎರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ನಂತರ ಸ್ವಲ್ಪ ಗೋಧಿ ಹಿಟ್ಟು, ಒಂದು ಮುಕ್ಕಾಲು ಬಟ್ಲು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಒಂದು ಕಾಲು ಬಟ್ಲು ಹಸಿ ಕಡಲೆ ಹಿಟ್ಟು, ಒಂದು ಸ್ಪೂನು ಜೀರಿಗೆ, ಮೊಸರು. ಸ್ವಲ್ಪ ಮೊಸರು ಹಾಕಿದರೆ ಟೇಸ್ಟಿಯಾಗಿ ಇರುತ್ತೆ. ಮೊಸರು ತೊಗೊಂಡಿದ್ದೀನಿ. ಈಗ ಅನ್ನನ ನಾವು ರುಬ್ಕೊಂಡು ಬರೋಣ. ಇದಕ್ಕೆ ಅನ್ನ ಹಾಕ್ತಾಯಿದ್ದೀನಿ. ನೀರು ಹಾಕಬಾರ್ದು. ನಾನು ಇದನ್ನು ಅನ್ನನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ರುಬ್ಕೊಂಡು ಬರೋಣ. ನೋಡಿ, ಈ ರೀತಿ ಅನ್ನನ ರುಬ್ಕೋಬೇಕು, ಗಟ್ಟಿಯಾಗಿ ರುಬ್ಕೋಬೇಕು. ಒಂದು ತವಾದಲ್ಲಿ ಅನ್ನನ ಹಾಕ್ಕೊಳ್ಳೋಣ. ನೋಡಿ, ಇದಕ್ಕೆ ಈರುಳ್ಳಿ ತೊಗೊಂಡಿದ್ವಲ್ಲ, ಈ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ನಂತರ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಒಂದು ಸ್ಪೂನ್ ಇದೆ ಇದು ಜೀರಿಗೆ, ಜೀರಿಗೆ ಹಾಕ್ಕೊಳ್ಳೋಣ. ಮತ್ತು ಅಡುಗೆ ಸೋಡಾ, ಅಡುಗೆ ಸೋಡಾನು ಸ್ವಲ್ಪ ಹಾಕ್ಕೋಬೇಕು. ಹಸಿ ಕಡಲೆ ಹಿಟ್ಟು, ನಂತರ ಸ್ವಲ್ಪ ಗೋಧಿ ಹಿಟ್ಟು, ಇಷ್ಟು ಹಾಕ್ಕೊಂಡ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಹಾಕ್ಕೋಬೇಕು. ಸ್ವಲ್ಪ ಮೊಸರನ್ನು ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಇಷ್ಟು ಹಾಕ್ಕೊಂಡ್ರೆ ಮೊಸರು ಸಾಕು.
ಈಗ ಇದನ್ನು ಕಲಿಸ್ಕೊಳ್ಳೋಣ. ನೀಟಾಗಿ ಕಲಿಸ್ಕೋಬೇಕು ಇದನ್ನ. ಸ್ವಲ್ಪ ಬಿಸಿ ಎಣ್ಣೆನ ಹಾಕ್ಕೊಳ್ಳೋಣ. ಬಿಸಿ ಎಣ್ಣೆ ಹಾಕ್ಕೊಂಡ್ರೆ ಅನ್ನದ ಬೋಂಡ ರುಚಿಯಾಗಿ ಗರಿ ಗರಿಯಾಗಿ ಬರುತ್ತೆ. ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಒಂದು ಎಣ್ಣೆ ಕಾಯೋವರೆಗೂ ನಾವು ಇದನ್ನು ನೆನಿಲಿಕ್ಕೆ ಬಿಡಬೇಕು. ಇದನ್ನು ಎಣ್ಣೆ ಕಾಯೋವರೆಗೂ ನಾವು ನೆನಿಲಿಕ್ಕೆ ಬಿಡ ಬಿಟ್ಕೊಳ್ಳೋಣ. ಆಫ್ ಮಾಡಿ.
ನೋಡಿ, ನಾವು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀವಿ ಮೊದಲೇನೆ.
ಇದು ಸ್ವಲ್ಪ ನೆಂದಿದೆ. ನಂತರ ಇವಾಗ ಇದು ಎಣ್ಣೆ ಎಣ್ಣೆ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಈಗ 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 ಬೋಂಡಾನ ಹಾಕ್ಕೊಳ್ಳೋಣ. ಈ ರೀತಿ ಮಾಡಿಕೊಂಡು ಹಾಕ್ಕೋಬೇಕು. ನೋಡಿ, ಈ ರೀತಿ ಮಾಡ್ಕೊಂಡು ಹಾಕ್ಕೋಬೇಕು. ಆಫ್ ಮಾಡಿ.
ಈಗ ಎಣ್ಣೆ ಕಾದಿದೆ.
ಈಗ ನೋಡಿ, ಹಾಕ್ತಾಯಿದ್ದೀನಿ. ಈ ಥರ ಹಾಕ್ಕೋಬೇಕು ನಾವು. ಸ್ವಲ್ಪ ಮಂದ ಉರಿಯಲ್ಲೇ ಇಟ್ಕೊಂಡು ನಾವು ಬೋಂಡಾನ, ಅನ್ನದ ಬೋಂಡಾನ ನಾವು ಮಾಡ್ಕೋಬೇಕು.
ಈಗ ನಾವು ಕಡಿಮೆ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು ಬೋಂಡಾನ.
ಬೋಂಡ.
ಇವಾಗ ನಿಮಗೆ ಒಂದು ಸ್ವಲ್ಪ ಅದು ಕಲರ್ ಬಿಟ್ಕೊಳೋವರೆಗೂ ಆದಮೇಲೆ ಚೆನ್ನಾಗಿ ನಿಮಗೆ ಗರಿ ಗರಿಯಾದ ಟೇಸ್ಟಿ ಬೋಂಡ ಸಿಗುತ್ತೆ. ಇದು ಇವಾಗ ಫ್ರೈ ಫ್ರೈ ಆಗ್ತಾ ಇದೆ ನೋಡಿ. ಈಗ ನೀಟಾಗಿ ಫ್ರೈ ಮಾಡ್ಕೋಬೇಕು.
ನೋಡಿ ಈ ನೋಡಿ, ಇವಾಗ ಮಂದ ಉರಿಯಲ್ಲೇ ನಾವು ಇಟ್ಕೊಂಡು ಈ ರೀತಿ ಫ್ರೈ ಮಾಡ್ಕೋಬೇಕು.
ನೋಡಿ, ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತಾ ಇದೆ ಬೋಂಡ, ಎಷ್ಟು ಚೆನ್ನಾಗಿ.
ಈಗ ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಹೈ ಫ್ಲೇಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಕರ್ಕೋಬೇಕು. ನೋಡಿ,
ತುಂಬ ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ ಬೋಂಡ. ನೋಡಿ ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ. ಅವಾಗಿನ ಕಲರಿಗೂ ಈಗಿನ ಕಲರಿಗೂ ವ್ಯತ್ಯಾಸ ನೋಡ್ತಾ ಇದ್ದೀರಾ ಇವಾಗ. ನೆಕ್ಸ್ಟ್ ಈಗ ಈ ಕಲರು ಈ ಕಲರು ಸೇಮ್ ಆಗ್ತಾ ಬರ್ತಾ ಇದೆ ಲೈಟಾಗಿ. ತುಂಬ ಟೇಸ್ಟಿ ಆಗಿರೋ ಬೋಂಡ ಸಿಗುತ್ತೆ ನಿಮಗೆ.
ಅವ್ರಿಗೆ ಹೆಂಗೆ ಸಿಗ್ತತಿ
ಅವ್ರು ಮಾಡ ಅವ್ರು ಮಾಡಲ್ಲ ಎನರ್ಜಿ, ಅದಕ್ಕೆ ಅವ್ರಿಗೆ ಸಿಗ್ತೈತಿ. ನೋಡಿ ನೋಡಿ, ಕರೆಕ್ಟಾಗಿ ಕ್ರಿಸ್ಪಿ ಆಗಿರೋ ಬೋಂಡ ಬಂತು.
ನೋಡಿ. ಇವಾಗ ಆಗಿದೆ, ಇದು ತೆಗಿತಾ ಇದ್ದೀನಿ. ಸಕ ನಾನು ಹೇಳ್ಕೊಂತ ನೋಡಿ, ಇವಾಗ ಅನ್ನದ ಬೋಂಡ ಸರ್ವ್ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ರುಚಿಯಾಗಿರುತ್ತೆ.
ಬಿಸಿ ಬಿಸಿಯಾಗಿ ತೆಗ್ದಿರೋದು ಇದು.
ಇದಕ್ಕೆ ಚಟ್ನಿ ಜೊತೆಗೆ ನಾವು ಸಾಸ್ ಜೊತೆಗೆ ತಿನ್ಬೋದು. ನೋಡಿ, ತಡಿ ಸಾಸ್ ಐತೆ.
ನೋಡಿ ಒಳಗಡೆ ನೋಡ್ರಿ, ಒಳಗಡೆ ತುಂಬ ಚೆನ್ನಾಗಿ ಕಾಣ್ತಿದೆ. ಬಾಯಲ್ಲಿ ನೀರು ಬರುತ್ತೆ ನಿಮಗೆ ಫೋನಲ್ಲಿ ನೋಡಿದರೆ, ಅದಕ್ಕೆ ಮಾಡ್ಕೊಂಡು ತಿನ್ಬಿಡಿ.
ನೋಡಿ, ಇವಾಗ ಸರ್ವ್ ಮಾಡ್ಕೊಂಡು ಬಂದಿದ್ದೀನಿ. ಇದು ಚಟ್ನಿ ಜೊತೆಗೆ ಟೊಮೊಟೊ ಸಾಸ್ ಜೊತೆಗೆ ತಿನ್ಬೋದು. ನೋಡಿ, ಈ ಥರ ಚೆನ್ನಾಗಿ ಬೆಂದಿದೆ, ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಮಾಡಿ ನೋಡಿ. ಚೆನ್ನಾಗಿ ಬಂದರೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ಧನ್ಯವಾದಗಳು.
ಹಂಗೆ ನನ್ನ ಹೆಸರು ನಿಹಾರಿಕಾ. ಫೋಟೋ ತೆಗಿತೀನಿ.